ಅಧ್ಯಕ್ಷರ ಇದು ಸಾರ್ವಜನಿಕ ನೀವು ಡಿಜೆ ಬಗ್ಗೆ ಮಾತಾಡ್ತೀರಿ ದಿವಸಕ್ಕೆ ಐದು ಸಲ ಹೊದರ್ತಾರ ನಮ್ಮ ಶಿಕ್ಷಣ ಶಿಕ್ಷಣಕ್ಕೆ ತೊಂದರೆ ಆಗ್ತಾ ಇದೆ ಅದಕ್ಕೆ ಡಿಸ್ಮಲ್ ಇಲ್ಲ ಇಲಾಖೆ ಅದಕ್ಕೆ ಸುಪ್ರೀಂ ಕೋರ್ಟ್ ಆದೇಶ ಇದೆ ಅವರಿಗೆ ಒಂದು ಕೋಮಿನವ್ರಿಗೆ ಐದು ಸಲ ದಿನ ಬೇಕಾದಂಗೆ ಒದರ್ಲಾಕ ವಿಥೌಟ್ ಪರ್ಮಿಷನ್ ಕೊಡ್ತೀರಿ ಗಣಪತಿಗೆ ಬಂದರೆ ಡಿ ಜೆದು ನಿಮ್ಗೆ ಭಾಳ ಬ್ಯಾನೆ ಆಗ್ತದೆ ಇದು ಇದು ಒಳಗ ಇರುವಂಥ ಸತ್ಯ ಅದಕ್ಕೆ ನಾವು ಮಾನ್ಯ ಗೃಹ ಮಂತ್ರಿಗಳಿಗೆ ಕೇವಲ ಒಂದು ಧರ್ಮದ ಜಾತ್ರೆಗಳನ್ನು ಸಾರ್ವಜನಿಕ ಸಭೆಗಳನ್ನು ಜನಪರ ಹೋರಾಟಗಳನ್ನು ಹತ್ತಿಕ್ಕುವಂಥದ್ರ ಸಲುವಾಗಿ ಏನು ಬಿಲ್ ಇದ್ದೀರಿ ಇದಕ್ಕೆ ನಮ್ಮದು ಇದೆ ನನಗೆ ನನಗನ್ನಿಸ್ತದೆ ನಮ್ಮ ವಿರೋಧ ಪಕ್ಷದ ನಾಯಕರು ಇದನ್ನು ಒಪ್ಕೋತಾರೆ ಯಾಕಂದರೆ ನಾನು ಈಗಾಗಲೇ ನಮ್ಗೆಲ್ಲ ಹೇಳದಂತೆ ಲೀಡರ್ ಇರೋದ್ರಿಂದ ಆರ್ ಅಶೋಕ್ ಅವ್ರಿಗೆ ಸಹ ಇದತ ಇದೆ ಅಂತ ಕೊಟ್ಟು